S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಂಕಷ್ಟದಿಂದ ಪಾರು ಮಾಡಿ ವ್ಯಾಪಾರಕ್ಕೆ ಅನುಕೂಲ ಮಾಡಲು ಬೀದಿ ಬದಿ ವ್ಯಾಪಾರಸ್ಥರ ಮನವಿ. ತುಂಗಭದ್ರಾ ಉಳಿವಿಗಾಗಿ ಗವಿಶ್ರೀಗಳ ನೇತೃತ್ವದಲ್ಲಿ ಹೋರಾಟದ ರೂಪುರೇಷೆ ಸಿದ್ಧಪಡಿಸೋಣ: Hampanagouda Badarli. Trade Union Centre of ಇಂಡಿಯಾದಿಂದ ಅಖಿಲ ಭಾರತ ಕಾರ್ಮಿಕ ಬೇಡಿಕೆ ದಿನದ ನಿಮಿತ್ತ ಪ್ರತಿಭಟನೆ. ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಮಲ್ಲಾಪುರ ಗ್ರಾಮದಲ್ಲಿ 15ನೇ ವರ್ಷದ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆಗೆ ಚಾಲನೆ.
Sudiksha International School and PU College. Nursery to PUC. Admissions open for 2025-2026 batch. Located amidst lush greenery in Gadinadu, Ballari district. Sudiksha International School and PU College. Clean, safe and secure campus. Teacher-student ratio of 1:30 for personalized attention. Activity-based learning with a focus on mutual co-learning. Comprehensive personality development programs. Well-equipped training facilities for skating, horse riding, and swimming. Academic excellence. Smart classrooms. Well-equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious, and secure hostels for boys and girls. Spacious playground for sports and recreation. Safe and reliable transportation facilities. Contact us. Sudiksha International School and PU College. Address: Ibrampura, Karchiganuru Road, Siruguppa, Ballari District. Contact number 9019632509 1 9980322129. Enroll today for your holistic learning experience and all-round development at Sudiksha International School and PU College.
ವಾರ್ತೆಗಳ ವಿವರ. ಸಂಕಷ್ಟದಲ್ಲಿರುವ ಬೀದಿ ಬದಿ ವ್ಯಾಪಾರಸ್ಥರ ಬದುಕು. ಇದುವರೆಗೂ ವ್ಯಾಪಾರಕ್ಕೆ ಸ್ಥಳ ನಿಗದಿ ಮಾಡದ ನಗರಸಭೆ, ದೂರದ ಬೆಟ್ಟ ತೋರಿಸುವ ಚುನಾಯಿತ ಪ್ರತಿನಿಧಿಗಳು. ಇದು ಕಳೆದ 3 ತಿಂಗಳಿಂದ ನಡೆದುಕೊಂಡು ಬಂದಂಥ ಘಟನಾವಳಿಗಳು. ಬೇಸತ್ತ ಬೀದಿ ಬದಿ ವ್ಯಾಪಾರಗಳ ಹೋರಾಟ ಸಮಿತಿ ಪ್ರತಿನಿಧಿಗಳು ಇಂದು ನಗರಸಭೆ ಪೌರಾಯುಕ್ತರನ್ನು ಭೇಟಿ ಮಾಡಿ ಸ್ಥಳ ನೀಡಲು ಮನವಿ ಮಾಡಿದರು.
ಬೀದಿ ವ್ಯಾಪಾರಿಗಳ ಹೋರಾಟ ಸಮಿತಿ ಸದಸ್ಯರು ಹಾಗೂ ಪೌರಾಯುಕ್ತರು, ನಗರಸಭೆ ಉಪಾಧ್ಯಕ್ಷರು ಹಾಗೂ ವಿರೋಧ ಪಕ್ಷ ಸದಸ್ಯರ ಸಮ್ಮುಖದಲ್ಲಿ ಸಭೆ ನಡೆದು ಸುದೀರ್ಘವಾಗಿ ಚರ್ಚೆ ನಡೆಯಿತು. ಕಳೆದ 3 ತಿಂಗಳಿಂದ ಬೀದಿ ಬದಿ ವ್ಯಾಪಾರಸ್ಥರ ಬದುಕು ಬೀದಿ ಪಾಲಾಗಿದೆ. ವ್ಯಾಪಾರವಿಲ್ಲ, ಹಬ್ಬ ಬಂದಿದೆ, ಖುಷಿಯಿಂದ ಆಚರಿಸಲು ಆಗುತ್ತಿಲ್ಲ. ಇಂದು ನಾಳೆ ಸಮಸ್ಯೆಗೆ ಪರಿಹಾರ ಸಿಗಬಹುದು ಎಂದುಕೊಳ್ಳುವಾಗಲೇ ಮತ್ತೊಂದು ಹೊಸ ಸಮಸ್ಯೆ ಉದ್ಭವ ಆಗುತ್ತಿದೆ. ಇದಕ್ಕೆ ಪರಿಹಾರ ಸೂಚಿಸಲೇಬೇಕು. ವ್ಯಾಪಾರಸ್ಥರಿಗೆ ಬಂಡಿ ಇಟ್ಟುಕೊಂಡು ವ್ಯಾಪಾರ ಮಾಡಲು ಅನುಕೂಲ ಕಲ್ಪಿಸಬೇಕು. ಪೊಲೀಸರಿಂದ ಆಗುವ ಕಿರುಕುಳ ತಪ್ಪಿಸಬೇಕು. ಎಲ್ಲಿಲ್ಲದ ಕಾನೂನು ಸಿಂಧನೂರಿಗೆ ಅನ್ವಯವಾಗುತ್ತಿದೆ ಏಕೆ ಎನ್ನುವ ಪ್ರಶ್ನೆ ಹೋರಾಟ ಸಮಿತಿಯ DH Pujar, Chandrashekhar Gorebal, DH ಕಂಬಳಿಯವರದಾಗಿತ್ತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಪೌರಾಯುಕ್ತರು, ಇದಕ್ಕೆ ನಗರದ ಕೆಲವರು ಕಾರಣ, ನಾವು ನಿಸ್ಸಹಾಯಕರು, ಕಾನೂನು ಪಾಲಿಸಬೇಕು. ಇದರ ಜೊತೆಗೆ ವ್ಯಾಪಾರಸ್ಥರಿಗೆ ಸ್ಥಳ ಕಲ್ಪಿಸಲು ಸತತ ಪ್ರಯತ್ನ ಮಾಡುತ್ತಿದ್ದೇವೆ, ಎಲ್ಲರಿಂದಲೂ ಬೆಂಬಲ ಬೇಕು ಎಂದರು. ಸಭೆಯಲ್ಲಿದ್ದ ವಿರೋಧ ಪಕ್ಷದ ನಾಯಕ ಚಂದ್ರು ಮೈಲಾರ್ ಮಾತನಾಡಿ, ನಾವು ವ್ಯಾಪಾರಸ್ಥರ ಹಾಗೂ ಹೋರಾಟಗಾರರ ಪರ ಇದ್ದೇವೆ. ಇದಕ್ಕೆ ಬೆಂಬಲವಾಗಿ ನಗರಸಭೆಯಲ್ಲೂ ತೀರ್ಮಾನ ಮಾಡಲಾಗಿದೆ. ಪೂರಕ ವಾತಾವರಣ ನಿರ್ಮಿಸಲು ಅವಕಾಶ ಬೇಕು. ತಾತ್ಕಾಲಿಕಕ್ಕಿಂತ ಪರ್ಮನೆಂಟ್ ಸೊಲ್ಯೂಷನ್ ಮಾಡಲು ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು. ಎಲ್ಲ ಚರ್ಚೆಯ ನಂತರ ಈಗ ಸದ್ಯಕ್ಕೆ ವ್ಯಾಪಾರಸ್ಥರಿಗೆ ಬಂಡಿ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡಿ ಎನ್ನುವುದು ಹೋರಾಟ ಸಮಿತಿಯವರ ಮನವಿಗೆ ಪೌರಾಯುಕ್ತರು ಪಾಸಿಟಿವ್ ಆಗಿ ಸ್ಪಂದನೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ Hussain Sab, S Devendragowda, BN Erdiyal, Basavantarayagowda Kallur, doctor Waseem, Basavaraj Badarli, Samad Chaudhary, Ramesh Patil, Nadaf, Basavaraj Halli, M Gopalakrishna, Krishnamurthy ಸೇರಿದಂತೆ ಅನೇಕರಿದ್ದರು.
ತುಂಗಭದ್ರಾ ಜಲಾಶಯದ ಉಳಿವಿಗಾಗಿ ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಪಕ್ಷಾತೀತವಾಗಿ ಸಭೆ ಜರುಗಿತು. ಸಭೆಯಲ್ಲಿ ತುಂಗಭದ್ರಾ ಡ್ಯಾಮಿನ ಕಲುಷಿತ ನೀರು ಬಿಡುತ್ತಿರುವ ಕಂಪನಿಗಳು, ನವಲಿ ಜಲಾಶಯ ಕುರಿತು, ಹೂಳು ವಿಚಾರಗಳ ಕುರಿತು ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯಾಗಿ ಇದಕ್ಕೆ ಸಮಿತಿ ರಚನೆ ಮಾಡಿಕೊಂಡು ಕಾರ್ಯಕ್ರಮ ರೂಪಿಸಲು ಸಭೆ ನಿರ್ಣಯಿಸಿತು.
ತುಂಗಭದ್ರಾ ಜಲಾಶಯದಲ್ಲಿ ಸುಮಾರು 30 TMC ಹೂಳು ತುಂಬಿಕೊಂಡಿದ್ದು, ಜೊತೆಗೆ ಕಾರ್ಖಾನೆಗಳಿಗೆ ಅನಧಿಕೃತವಾಗಿ ಸುಮಾರು 6ರಿಂದ 7 TMC ನೀರು ಸರಬರಾಜು ಮಾಡುತ್ತಿದ್ದು, ಕಾರ್ಖಾನೆಗಳ ಘನತ್ಯಾಜ್ಯವು ಪುನಃ ಜಲಾಶಯಕ್ಕೆ ಸೇರುತ್ತಿರುವುದರಿಂದ ಕೊಪ್ಪಳ, ಬಳ್ಳಾರಿ, ರಾಯಚೂರು ಹಾಗೂ ವಿಜಯನಗರ ಜಿಲ್ಲೆಯ ಜನತೆಗೆ ಆತಂಕ ಸೃಷ್ಟಿಯಾಗಿದೆ. ಈಗಾಗಲೇ ಜಲಾಶಯದಲ್ಲಿ ಭರ್ತಿಯಾದ ಹೂಳು ತೆಗೆಯುವುದು ಕಷ್ಟಕರ ಎಂದು ವರದಿಗಳು ಬಂದಿದ್ದು, ಇದಕ್ಕೆ ಪರಿಹಾರ ಒಂದೇ, ಅದುವೇ ನವಲಿ ಜಲಾಶಯ ನಿರ್ಮಿಸುವುದು ಎಂದು ಹಲವಾರು ಮುಖಂಡರು ಅಭಿಪ್ರಾಯಪಟ್ಟರು.
ನಂತರ ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿ, ಕೊಪ್ಪಳ ಗವಿಶ್ರೀಗಳ ನೇತೃತ್ವದಲ್ಲಿ ಹೋರಾಟದ ರೂಪುರೇಷೆ ಸಿದ್ಧಪಡಿಸೋಣ. ನವಲಿ ಸಮಾನಾಂತರ ಜಲಾಶಯ ನಿರ್ಮಾಣ ಹಾಗೂ ರೈತರ ಸಮಸ್ಯೆಗೆ ಪರಿಹಾರ ದೊರೆಯಬೇಕಿದ್ದರೆ ರಾಜಕೀಯ ಇಚ್ಛಾಶಕ್ತಿಯ ಜೊತೆಗೆ ಆಂದೋಲನ ನಡೆದಾಗ ಸರ್ಕಾರಗಳು ನಮ್ಮ ಬೇಡಿಕೆಗೆ ಸ್ಪಂದಿಸುತ್ತವೆ. ನಾನು ಆ ವಿಚಾರವಾಗಿ ವಿಧಾನಸಭೆಯಲ್ಲಿ ಚರ್ಚೆಗೆ ಅವಕಾಶ ಸಿಕ್ಕಿದ್ದು ಮಾತನಾಡುತ್ತೇನೆ ಎಂದರು. ಈ ವಿಚಾರವಾಗಿ ತುಂಗಭದ್ರಾ ನೀರಾವರಿ ನಿಗಮದ ಅವಶ್ಯಕತೆ ಹಾಗೂ ನೀರಾವರಿ ತಜ್ಞರೊಂದಿಗೆ ಚರ್ಚೆ ಮಾಡಬೇಕು ಎಂದು ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷ ಹನುಮಗೌಡ ಬೆಳಗುರ್ಕಿ ತಿಳಿಸಿದರು. ತುಂಗಭದ್ರಾ ಡ್ಯಾಂ ನೀರಾವರಿ ಸಮಸ್ಯೆ ಈ ಎಲ್ಲ ವಿಷಯಗಳು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸುವ ನಿಟ್ಟಿನಲ್ಲಿ ಪಠ್ಯ ಆಗಬೇಕು ಎಂದು ಡಾಕ್ಟರ್ ಚನ್ನನಗೌಡ ಪಾಟೀಲ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಶಾಸಕ ಪ್ರತಾಪಗೌಡ ಪಾಟೀಲ್, ಬಸವರಾಜ್ ನಾಡಗೌಡ, ಶಿವನಗೌಡ ಗೊರೆಬಾಳ್, ಮರಿಯಪ್ಪ ಉಪ್ಪಾರ್, ಬಸವರಾಜ್ ಹಿರೇಗೌಡರ್, ಹುಸೇನ್ ಸಾಬ್, ಬಸವಂತರಾಯಗೌಡ ಕಲ್ಲೂರ್, ಎಂ ದೊಡ್ಡಬಸವರಾಜ್, ಬಸವರಾಜ್ ಗೋಡಿಹಾಳ್, ಅಶೋಕ್ ಗೌಡ ಗದ್ರಟಗಿ, ಧರ್ಮಗೌಡ ಮಲ್ಕಾಪುರ್, ಜಿಲಾನಿ ಪಾಷಾ ಸೇರಿದಂತೆ ವಿವಿಧ ಮುಖಂಡರು ಸಭೆಯಲ್ಲಿ ತಮ್ಮ ಅಭಿಪ್ರಾಯ ತಿಳಿಸಿದರು.
ನಡೆದ್ರೆ ಕೊಪ್ಪಳ ಅಜ್ಜವ್ರ ಭೇಟಿ ಆಗೋದು ಬೇಸ್. ಕಾಂಟ್ರವರ್ಸಿದ್ದು ಏನಾದರೂ ಬಿತ್ತಂದ್ರೆ ಅವ್ರನ್ನ ಇದಕ್ಕೆ ಬೇಡ. ಇದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಂತ ಅವಶ್ಯಕತೆ ಇದೆ. ಮತ್ತು ನಾಳೆ ನಾನೀಗಾಗಲೇ ಓಸು ವಿಚಾರಗಳನ್ನ ಇಟ್ಕೊಂಡು ಮೊನ್ನೆ ನಮ್ಮ ಬಸನಗೌಡ ಬಾದರ್ಲಿ ಸೀಮಿತವಾಗಿ ನವಲಿ ಜಲಾಶಯದ ಬಗ್ಗೆ ಅಷ್ಟೇ ಮಾತಾಡ್ಯಾರ. ನಾನು ನಾಳೆ ರೂಲ್ 69ನಲ್ಲಿ ಸುಮಾರು ಒಂದು 2 ತಾಸು ಟೈಮ್ ಕೊಟ್ಟಿದ್ದಾರೆ. ನಾಳೆ ಸ್ಪೀಕರ್ ಅವರು ಅಜೆಂಡಾದಾಗ ಬಂದ್ಬಿಟ್ಟಿದೆ ಅಸೆಂಬ್ಲಿಯಲ್ಲಿ. ಒಂದು ಸಿಬ್ಬಂದಿ ವರ್ಗದ ಬಗ್ಗೆ, ಎರಡನೇ ನವಲಿ ಜಲಾಶಯದ ಬಗ್ಗೆ, ಮೂರನೇದು ಈ ಏಪ್ರಿಲ್ 20ರವರೆಗೂ ನೀರು ಇದರಲ್ಲಿದ್ದ ಭದ್ರಾ ನೀರು ಬಿಡಿಸಿ ಇದು ಮಾಡೋದ್ರ ಬಗ್ಗೆ, ನಾಲ್ಕನೇದು ಈ ಏನು ಲಿಫ್ಟ್ ಇರಿಗೇಷನ್ಸ್ ಕೆಳಭಾಗದಲ್ಲಿ ಮಾಡ್ತಕ್ಕಂಥ ಇವೆಲ್ಲ ವಿಷಯಗಳು ಕೂಡ ನಾಳೆ ಒಂದೊಂದೊಂದಾಗಿ ಎಲ್ಲವೂ ರೈತರ ಪರವಾಗಿ ಮತ್ತು ಈ ಭಾಗದ ಜನತೆ ಪರವಾಗಿ ಚರ್ಚೆ ಮಾಡೋಕೆ ನಮ್ಮ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಎಲ್ಲ ಶಾಸಕರು ಸೈನ್ ಮಾಡಿಸ್ಕೊಟ್ಟಿವಿ ಅಜೆಂಡಾದಾಗ ಬಂದಿತ್ತು. ನಾಳೆ ಇದು ಕೂಡ ಚರ್ಚೆ ಆಗುತ್ತೆ. ಅಲ್ಲಿ ಏನು ನಾಳೆ ಏನಂದರೆ ನೀರಿನ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಏಪ್ರಿಲ್ 20ರವರೆಗೂ ನೀರು ಬಿಡಿಸ್ತಕ್ಕಂಥ ಪ್ರಯತ್ನಕ್ಕೆ ನಾವು ಮೊದಲನೇ ಆದ್ಯತೆ ಕೊಡಬೇಕಾಗಿರೋದು. ಇವು ನವಲಿ ಜಲಾಶಯ ಇವೆಲ್ಲವೂ ನೆನೆಸ್ಕೊಂಡು ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಚರ್ಚೆಯಾಗಿ ಏನು ಉತ್ತರ ಬರುತ್ತೆ ನೋಡೋಣ. ನೋಡಿಕೊಂಡು ಇನ್ನೂ ಒಂದು ಸೆಷನ್ ಮುಗಿದ್ಮೇಲೆ ಒಂದು ರೈತರದ್ದು ಒಂದು ಸಭೆ ಸೇರಿ ನಮ್ಮ ತಾಲೂಕಂದು ಒಂದು ನಿರ್ಧಾರ, ಗಟ್ಟಿ ನಿರ್ಧಾರ ಮಾಡೋಣ. ಆಯಿತು, ನಮ್ಮದು ವಿರೂಪಾಕ್ಷಪ್ಪನವ್ರದ್ದು ಹನುಮಗೌಡರದ್ದು ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟಿವಿ ನಾವು. ನೆಕ್ಸ್ಟ್ ಪೀಳಿಗೆ ಬಗ್ಗೆ ಯೋಚನೆ ಮಾಡ್ಬೇಕಾಯ್ತು.
ಈಗಾಗಲೇ ಹಂಪನಗೌಡರು ಒಂದು ಮಾತು ಹೇಳಿದರು, ನಾವು ಕೊನೆ ಹಂತದಲ್ಲಿ ಇದ್ದೇವೆ, ಕೊನೆ ಹಂತದಲ್ಲಿ ಇದ್ದೇವೆ. ಜೀವನದ ಕೊನೆಯಂತೆ ರಾಜಕೀಯದ ಕೊನೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ.
ಅದು
ಅಲ್ಲ, ರಾಜಕೀಯದ ಕೊನೆ
ರಾಜಕೀಯ ನಿಂದ್ರ, ನೀವು ಹೇಳೋದು ನಿಂದ್ರದು ಮಾಡೋದು ಅದು.
ಅಲ್ಲ, ಅದು ಬೇಡ. ಜೀವನದ ಅವರಿಗೆ ರಾಜಕೀಯ ಮಾಡೋದಲ್ಲ, ನೀವೇ ಹೇಳ್ತೀರ.
ನಾನು ಜೀವಂತಿರುವವರೆಗೆ ರಾಜಕಾರಣ ನೀವು ಹೇಳೋದು.
ಅದು ಇರಲಿ, ಅದು
ರಾಷ್ಟ್ರ ರಾಜಕಾರಣದಲ್ಲಿ
ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ವಿಚಾರ ಇರೋದ್ರಿಂದ ಈ ಎರಡೂ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ನಾವು ಭಾಳಷ್ಟು ಮಾತಾಡೋಕ್ಕಾಗಲಿಲ್ಲ ಅಂತ ಸಮಯ ಈಗ ಭಾಳಷ್ಟು ಸಮಯ ಆಗಿದೆ. ಇಲ್ಲಿ ಒಂದು ಈಗ ನಾವೇನು ಮಾತಾಡಿದ್ದೀವಿ, ನೀರನ್ನ ಹೆಂಗೆ ಪಡ್ಕೊಳ್ಬೇಕು, ಸ್ವಚ್ಛ ನೀರನ್ನ ಹೆಂಗೆ ಪಡ್ಕೊಳ್ಬೇಕು, ಬೆಳಗ್ಗೆ ನೀರನ್ನ ಹೆಂಗೆ ಪಡ್ಕೊಳ್ಬೇಕು, ಕುಡಿಯೋಕ್ಕೆ ಸ್ವಚ್ಛ ನೀರನ್ನ ಹೆಂಗೆ ಪಡ್ಕೊಳ್ಬೇಕು, ಇವೆರಡು ಭಾಳ ಪ್ರಮುಖವಾದಂಥ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿದ್ವಿ. ಇನ್ನೂ ನಮ್ಮದು ಏನೈತೆ ಅಂದರೆ, ಇವತ್ತು ವಿಷ ಕುಡಿತೀವಿ, ವಿಷ ತಿಂತೀವಿ, ವಿಷ ಕಕ್ತೀವಿ, ಹೌದಾ? ನಾವು ವಿಷ ತಿಂತೀವಿ, ವಿಷ ಕುಡಿತೀವಿ, ವಿಷ ಕಕ್ತೀವಿ.
ಅದ್ರದ್ದೇ ಮಾಡಿದಾಗ ಬಂದೈತೆ, ಅದಾಗಲೇ 6% ಐತೆ ಅದ್ರಾಗ.
ಇದನ್ನೂ ಕೂಡ ನಾವು ಮುಂದೆ ಚರ್ಚೆ ಮಾಡಬೇಕಾಗಿದೆ.
ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಇಂದು ದೇಶಾದ್ಯಂತ Trade Union Centre of India ವತಿಯಿಂದ ಅಖಿಲ ಭಾರತ ಕಾರ್ಮಿಕ ಬೇಡಿಕೆ ದಿನದ ನಿಮಿತ್ತ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಇದರ ಭಾಗವಾಗಿ ನಗರದ ಸಂಘಟನೆಯ ವತಿಯಿಂದ ಪ್ರತಿಭಟನೆ ಮೂಲಕ ಆಗಮಿಸಿ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಮೂರು ಅವಧಿಯ ಮೋದಿ ಸರ್ಕಾರದಲ್ಲಿ ದೇಶ ಕಟ್ಟಿದ, ದೇಶಕ್ಕೆ ಅನ್ನ ಹಾಕುವ, ದೇಶದ ಅಗತ್ಯತೆಗಳನ್ನು ಉತ್ಪಾದಿಸುವ, ದೇಶದ ಸರ್ವಾಂಗ ಸೇವೆಗಳನ್ನು ಪೂರೈಸುವ ಕಾರ್ಮಿಕರಿಗೆ, ಉದ್ಯೋಗಿಗಳಿಗೆ, ಕೆಲಸಗಾರರಿಗೆ ಕನಿಷ್ಠ ಜೀವನ ಭದ್ರತೆ ಒದಗಿಸಲು ನಿರಾಕರಿಸಲಾಗುತ್ತಿದೆ. ಕಾರ್ಮಿಕರ ಶ್ರಮಶಕ್ತಿಯನ್ನು ಅಗ್ಗದ ದರದಲ್ಲಿ ಸುಲಿಗೆ ಮಾಡಿ ಸೂಪರ್ ಪ್ರಾಫಿಟ್ ಗಳಿಸುವ ವಿದೇಶಿ ಹಾಗೂ ಸ್ವದೇಶಿ ಕಾರ್ಪೊರೇಟ್ ಕಂಪನಿಗಳಿಗೆ, ಬಂಡವಾಳಶಾಹಿ ಮಾಲೀಕ ವರ್ಗಕ್ಕೆ, ಕೂಲಿ ಗುತ್ತಿಗೆದಾರರಿಗೆ ಭಾರತವು ಭೂಮಿಯ ಮೇಲಿನ ಸ್ವರ್ಗವಾಗುತ್ತಿದೆ. ಇವರ ಸೂಪರ್ ಪ್ರಾಫಿಟ್ಗಾಗಿಯೇ ಮೋದಿ ಸರ್ಕಾರವು ಹೊಸ ಕಾರ್ಮಿಕ ಕಾಯ್ದೆಗಳನ್ನು ಅಂಗೀಕರಿಸಿದೆ. ಈ ಹೊಸ 4 ಕಾರ್ಮಿಕ ಸಂಹಿತೆಗಳ ರದ್ದತಿಗಾಗಿ ನಡೆಯುತ್ತಿರುವ ಹೋರಾಟವನ್ನು ಸರ್ಕಾರವೇ ತುಳಿದು ಹಾಕುತ್ತಿದೆ. ದುಡಿಮೆಯಿಂದಲೇ ಮಂಗ ಮಾನವನಾಗಿದ್ದು ಎಂಬ ಸತ್ಯ ಗೊತ್ತೇ ಇದೆ. ಹಾಗೆಯೇ ಮಾನವ ಸಮಾಜದ ಅಗತ್ಯತೆ ಹಾಗೂ ಅಭಿವೃದ್ಧಿಗೆ ದುಡಿಮೆಗಾರರೇ ಆಧಾರ ಎಂಬ ಅರಿವು ಆಳುವವರಿಗೆ ಇರಬೇಕಾಗಿದೆ. ಅಂತಹ ಅರಿವಿನ ಕೊರತೆ ಹಾಗೂ ದುಡಿಮೆಗಾರರ ಬಗ್ಗೆ ಮೋದಿ ಸರ್ಕಾರಕ್ಕೆ ತಾತ್ಸಾರ ಭಾವನೆ ಇದೆ. ಆದ್ದರಿಂದಲೇ ಮೋದಿ ಸರ್ಕಾರದಲ್ಲಿ ಮಾಲೀಕರಿಗೆ ಹಾಗೂ ಮಂಗಗಳಿಗೆ ಸಿಗುವ ಪ್ರಾಮುಖ್ಯತೆ ದುಡಿಮೆಗಾರರಿಗೆ ಹಾಗೂ ಮನುಷ್ಯರಿಗೆ ಸಿಗುತ್ತಿಲ್ಲ ಎಂಬ ಮಾತನ್ನು ಅತ್ಯಂತ ವಿಷಾದದಿಂದ ನಾವು ಹೇಳಲೇಬೇಕಾಗಿದೆ. ಗುಳೆ ಕಾರ್ಮಿಕ ನಿಯಂತ್ರಣ ಕಾಯ್ದೆ ಇದ್ದರೂ ದೇಶದ ಯಾವುದೇ ರಾಜ್ಯದಲ್ಲಿ ಇದರ ಅನುಷ್ಠಾನವಿಲ್ಲ. ಕೋಟಿ ಕೋಟಿ ಜನ ಯುವಕರು, ಕಾರ್ಮಿಕ ಕುಟುಂಬಗಳು ಕೆಲಸಕ್ಕಾಗಿ ಸಾವಿರಾರು ಕಿಲೋಮೀಟರ್ ವಲಸೆ ಹೋಗುತ್ತಿದ್ದಾರೆ. ಬಹುತೇಕ ವಲಸೆ ಕಾರ್ಮಿಕರು ಮಾಲೀಕರ ಅಟ್ಟಹಾಸಕ್ಕೆ, ದೌರ್ಜನ್ಯಕ್ಕೆ, ಚಿತ್ರಹಿಂಸೆಗೆ, ಅತ್ಯಾಚಾರ, ಕೊಲೆಗಳಿಗೆ ಹಾಗೂ ಕೂಲಿ ನಿರಾಕರಣೆಗೆ ಬಲಿಯಾಗುತ್ತಿದ್ದಾರೆ. ತಮ್ಮ ಸರ್ಕಾರದ ಜಾಗತೀಕರಣ, ಉದಾರೀಕರಣ ಹಾಗೂ ಖಾಸಗೀಕರಣದಂಥ ಆರ್ಥಿಕ ನೀತಿಗಳ ಜಾರಿಯೇ ಪರಿಣಾಮವೇ ಕಾರ್ಮಿಕ ವರ್ಗಕ್ಕೆ ಬಂದ ದುರ್ಗತಿ ಇದೆಂದು ಸಾಬೀತಾಗಿದೆ. ನಮ್ಮ ಶ್ರಮಶಕ್ತಿ ಹಾಗೂ ರಕ್ತಸಿಕ್ತ ತ್ಯಾಗದಿಂದ ಕಟ್ಟಿದ ಬಹುಜನರ ಈ ದೇಶವನ್ನು ಇಂದು ಮೋದಿ ಸರ್ಕಾರ RSS ideology, ಅಡಿ ಹಿಂದೂ ರಾಷ್ಟ್ರ ಎಂದು ಘೋಷಿಸಲು ಹೊರಟಿದೆ. ಇದೊಂದು ಚಾರಿತ್ರಿಕ ಅಪರಾಧ. ಭಾರತದ ಜನತೆ ಎಂದೆಂದಿಗೂ ಸಹಿಸದ ದ್ರೋಹ. ಈ ದೇಶ ನಮ್ಮದು. ಇದನ್ನು ರಿಪಬ್ಲಿಕ್ ಇಂಡಿಯಾವನ್ನಾಗಿಯೇ ಉಳಿಸಬೇಕಾಗಿದೆ. ಭಾರತ ಸಂವಿಧಾನದ ಎಲ್ಲ ಹುದ್ದೆಯಲ್ಲಿರುವವರು ಇದನ್ನು ಅಚ್ಯುತ ಕರ್ತವ್ಯ ಎಂದು ಪಾಲನೆ ಮಾಡಬೇಕಾಗಿದೆ. ಈ ಮೇಲಿನ ವಿಚಾರಗಳನ್ನು ಮುಂದಿಟ್ಟುಕೊಂಡು ಇಂದು ದೇಶದಾದ್ಯಂತ Trade Union Centre of India TUCI ಅಖಿಲ ಭಾರತ ಕಾರ್ಮಿಕ ಬೇಡಿಕೆ ದಿನದ ಪ್ರತಿಭಟನೆಯ ಮೂಲಕ ಮನವಿ ಪತ್ರವನ್ನು ಸಂಬಂಧಿಸಿದ ಅಧಿಕಾರಿಗಳ ಮೂಲಕ ರವಾನಿಸಿದೆ. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ M Gangadhar, HR Hosamani, Hanumanthappa Godihal, Hulagappa Ballari, Mudiyappa Hanumanagar camp, Maharaj Yamanur, Mudiyappa, Raju Nayak, Sangappa, Anand, Venkatesh Reddy, Yamanur Bootalidinni, Durgappa Basapur, Hanumantha Huchchappa, Basavaraj Bootalidinni, Akash ಸೇರಿದಂತೆ ಇತರರು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ವತಿಯಿಂದ ಅಖಿಲ ಭಾರತ ಕರೆಯ ಮೇರೆಗೆ ಇವತ್ತು ನಾವು ಭಾರತದಾದ್ಯಂತ ಕಾರ್ಮಿಕರ ಬೇಡಿಕೆ ದಿನನ್ನಾಗಿ ಇವತ್ತು ಆಚರಿಸ್ತಾ ಇದ್ದೀವಿ. ಇವತ್ತು ಪ್ರಮುಖವಾಗಿ ಆರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರಕ್ಕೆ, ಮಾನ್ಯ ರಾಷ್ಟ್ರಪತಿಗಳಿಗೆ, ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಆಯಾ ಜಿಲ್ಲಾಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಮತ್ತು ತಹಶೀಲ್ದಾರ್ಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರನ ಸಲ್ಲಿಸ್ತಾ ಇದ್ದೀವಿ. ಇದರಲ್ಲಿರೋದು ಆರು ಬೇಡಿಕೆ ಸಂಬಂಧಪಟ್ಟಂತೆ ಇಡೀ ದೇಶನ ಕಟ್ಟಿದ್ದು ದುಡಿಮೆಗಾರರು. ಕೃಷಿ ಆಗಿರ್ಬೋದು, ಅದು ಕಾರ್ಮಿಕ ವರ್ಗ ಆಗಿರ್ಬೋದು, ಇಡೀ ದೇಶದ ಆಯಾ ವಲಯಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ಇಡೀ ದೇಶನ ಕಟ್ಟಿದ್ದು. ದುಡಿಮೆಗಾರರಂದ್ರೇ ಈ ಮೋದಿ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಾ ಇದೆ. ದುಡಿಮೆಗಾರರಿಗೆ ಕನಿಷ್ಠ ಕಿಮ್ಮತ್ತು ಈ ಸರ್ಕಾರದಲ್ಲಿಲ್ಲ, ಈ ಮೋದಿ ಸರ್ಕಾರದಲ್ಲಿಲ್ಲ. ಅದಾನಿ, ಅಂಬಾನಿ, SR ಕಂಪನಿಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಮಣಿ ಹಾಕುತ್ತಿರುವ ಈ ಸರ್ಕಾರಗಳು ಕಾರ್ಮಿಕರ ಪರವಾಗಿ ಬರುತ್ತಿಲ್ಲ. ಕಳೆದ 4 ವೇಜ್ ಕೋಡ್ ಬಿಲ್ ಕಾರ್ಮಿಕ ಸಂಹಿತೆಗಳನ್ನ ಏನು ಕಾರ್ಮಿಕರು ಹೋರಾಡಿ ದುಡಿಯುವ ಹಕ್ಕು, ಸಂಘ ಕಟ್ಟುವ ಹಕ್ಕು, ಬೋನಸ್ ಹಕ್ಕು, ಸಮಾನ ವೇತನ ಹಕ್ಕು ಏನು ಕಾಯ್ದೆ ಮಾಡಿ ತಂದಿದ್ರು, 44 ಕಾರ್ಮಿಕ ಕಾಯ್ದೆ ಕಾನೂನುಗಳನ್ನ ಅಲ್ಲಗಳೆದು ಕೇವಲ 4 ವೇಜ್ ಕೋಡ್ ಬಿಲ್ಗಳನ್ನ ಈ ಮೋದಿ ಸರ್ಕಾರ ತಂದಿದೆ. ಇದನ್ನು ಕೂಡಲೇ ರದ್ದು ಮಾಡಬೇಕಂತ ಈಗಾಗಲೇ ನಾವು ಮನವಿ ಪತ್ರದಲ್ಲಿ ಮೆನ್ಷನ್ ಮಾಡಿದ್ವಿ. ಹಾಗೇನೆ ದೇಶದಲ್ಲಿ ಏನು 60 ಕೋಟಿ ಜನ ಇವತ್ತು ಕಾರ್ಮಿಕರಿದ್ದಾರೆ. ಆ 60 ಕೋಟಿ ಜನರಿಗೆ ಇವತ್ತು ಅವಲಂಬಿಸಿದಂತ ಅವ್ರ ಮಕ್ಕಳು, ಮರಿಗಳು, ಅವ್ರ ಜೀವನ ಮಾಡಲಿಕ್ಕೆ, ಕನಿಷ್ಠ ಜೀವನ ಮಾಡಲಿಕ್ಕೆ ಸಮಾನ ವೇತನ ತರಲಿಲ್ಲ. ಸುಮಾರು ಆಟೋಮೊಬೈಲ್ಸ್ ಹಿಡ್ಕೊಂಡು ಸಂಘಟಿತ ಮತ್ತು ಅಸಂಘಟಿತ ವಲಯದಲ್ಲಿ ಅಸಂಖ್ಯಾತ ಕಾರ್ಮಿಕರು ಇವತ್ತು ಕಡಿಮೆ ಕೂಲಿಗೆ ಖಾಲಿ 7,000ರಿಂದ 15,000ದವರೆಗೆ ಇವತ್ತು ಕಡಿಮೆ ಕೂಲಿಗೆ ಇವತ್ತು ಕೆಲಸ ಮಾಡ್ತಿದ್ದಾರೆ.
ನಗರದ ಸರ್ಕಾರಿ ನೌಕರ ಭವನದಲ್ಲಿ ಸಾವಿತ್ರಿಬಾಯಿ ಫುಲೆ ಶಿಕ್ಷಕರ ಸಂಘ ಜಿಲ್ಲಾ ಮತ್ತು ತಾಲೂಕಾ ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಾಬಣ್ಣ ವಗ್ಗರವರು, ಮಹಿಳೆ ಸಮಾಜದಲ್ಲಿ ತುಂಬ ಮಹತ್ವದ ಸ್ಥಾನ ಪಡೆದಿದ್ದಾಳೆ. ಮಹಿಳೆಯಿಂದಲೇ ಕುಟುಂಬ ಸುಗಮವಾಗಿ ಸಾಗುತ್ತದೆ. ಶಿಕ್ಷಕ ವೃತ್ತಿಯಲ್ಲಿರುವ ಶಿಕ್ಷಕಿಯರು ಸಮಾಜ ತಿದ್ದುವ ಕೆಲಸವನ್ನು ಮಾಡಬೇಕು. ಇತಿಹಾಸದಲ್ಲಿ ವೀರರನ್ನಾಗಿ ಮಕ್ಕಳನ್ನು ಬೆಳೆಸಿದ ಅನೇಕ ತಾಯಿಯಂದಿರು ಉದಾಹರಣೆಯಾಗಿದ್ದಾರೆ ಎಂದು ಹೇಳಿದರು. ಮಧುಮತಿ ದೇಶಪಾಂಡೆಯವರು ತಮ್ಮ ಉಪನ್ಯಾಸದಲ್ಲಿ ಆಧುನಿಕ ಮಹಿಳೆಯ ಸವಾಲುಗಳು, ಅವುಗಳನ್ನು ಹೇಗೆ ನಿಭಾಯಿಸುತ್ತಾಳೆ ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಅಡಿಯಮ್ಮ, ಜ್ಯೋತಿ, ಸುಬ್ಬಲಕ್ಷ್ಮಿ, ಸುಲೋಚನಾ, ಸಿಸ್ಟರ್ ಮೇರಿಯವರನ್ನು ಸನ್ಮಾನಿಸಲಾಯಿತು. ಸನ್ಮಾನಿತರ ಪರವಾಗಿ ಅಡಿಯಮ್ಮರವರು ಸನ್ಮಾನಿತರ ಪರವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಮಾದೇವಿ ಸಂಬೋಜಿಯವರು ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ ಚಂದ್ರಶೇಖರ್ ಹಿರೇಮಠ್, ಉಪನ್ಯಾಸಕ ಸಂಘದ ಅಧ್ಯಕ್ಷರಾದ ಶೇಖರಯ್ಯ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಾನಮ್ಮ, ಪ್ರೌಢಶಾಲಾ ಅನುದಾನಿತ ಸಂಘದ ಅಧ್ಯಕ್ಷರಾದ ನಾಗೇಶ್, ಪ್ರಾಥಮಿಕ ಅನುದಾನಿತ ಶಾಲೆಗಳ ಅಧ್ಯಕ್ಷರಾದ ತಿರುಪತಿ ನಾಯಕ್ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಗೌರವ ಸಲಹೆಗಾರರಾದ ಸುಮಿತ್ರಾ, ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಕೋಶಾಧ್ಯಕ್ಷರಾದ ರೇಣುಕಾ, ಸಾವಿತ್ರಿ, ದೀಕ್ಷಿತ್, ಸಾಹಿದಾ, ರೇಷ್ಮಾ, ನೀಲವ್ವ, ಕವಿತಾ, ಸಿದ್ದೇಶ್ವರಿ, ಅಂಬಮ್ಮ, ಜ್ಯೋತಿ, ಲಕ್ಷ್ಮಿ ಹಾಜರಿದ್ದರು.
ಮಹಿಳೆ ಅಂದರೆ ಸಂತೋಷ, ಮಹಿಳೆ ಅಂದರೆ ಸಂಭ್ರಮ, ಮಹಿಳೆ ಅಂದರೆ ಕಣ್ಣೀರು, ಮಹಿಳೆ ಅಂದರೆ ಗೊಣಗಾಟ, ಮಹಿಳೆ ಅಂದರೆ ಒಂದು ಜೀವಕ್ಕೆ ಜೀವವನ್ನು ನೀಡುವಂಥವಳು, ಮಹಿಳೆ ಅಂದರೆ ಮನೆಯನ್ನ ಸಂರಕ್ಷಿಸುವಂಥವಳು.
ತಾಲೂಕಿನ ಮಲ್ಲಾಪುರ್ ಮತ್ತು ಬೂತುಲ್ದಿನಿ ಗ್ರಾಮಸ್ಥರಿಂದ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ದರ್ಶನಕ್ಕಾಗಿ 15ನೇ ವರ್ಷದ ಪಾದಯಾತ್ರೆಯನ್ನು ಇಂದು ಕೈಗೊಂಡರು. ಪ್ರತಿ ವರ್ಷದಂತೆ ಈ ವರ್ಷದ ಪಾದಯಾತ್ರೆಯು ಗ್ರಾಮದ ಶ್ರೀ ಆಂಜನೇಯ ಮತ್ತು ಈಶ್ವರ ದೇವಸ್ಥಾನದ ಹತ್ತಿರ ಪೂಜೆ ಸಲ್ಲಿಸಿ ಮಂಗಳಾರತಿ ಮಾಡಿ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು.
ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಭಕ್ತಾದಿಗಳಿಗೆ ಅಮರೇಗೌಡ ಮಾಲಿ ಪಾಟೀಲ್ ಕುಟುಂಬದವರು ಸಮವಸ್ತ್ರವನ್ನು ಹಾಗೂ ಮೌನೇಶ್ ಕುಂಬಾರ್ ಕುಟುಂಬದವರು ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದರು. ಜಯ ಘೋಷಣೆಗಳೊಂದಿಗೆ ಗ್ರಾಮಸ್ಥರೆಲ್ಲರೂ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಪಂಡಿತಯ್ಯ ಶಾಸ್ತ್ರಿ, ಗ್ರಾಮದ ಹಿರಿಯರಾದ ಹನುಮನಗೌಡ ಮಾಲಿ ಪಾಟೀಲ್, ಮಲ್ಲಣ್ಣ ಹುಣಸೆಗಿಡ, ಬೆಟ್ಟಪ್ಪ ಕುರುಬರು, ಅಮರೇಶ್ ಹೂಗಾರ್, ತಿಮ್ಮನಗೌಡ, ವನಸಿರಿ ಅಮರೇಗೌಡ, ಪರಶುರಾಮ್ ನಿರುಪಾದಿ, ನಾಗಪ್ಪ ಚಲವಾದಿ, ವೆಂಕಟೇಶ್ ಭಂಡಾರಿ, ಆದಪ್ಪ ಮಡಿವಾಳ್, ಜಗ್ಗೇಶ್ ಬೂತ್ಲದಿನ್ನಿ, ಹನುಮಂತ ಹರಿಜನ್, ಮಲ್ಲಪ್ಪ ಕುರುಬರು ಸೇರಿದಂತೆ ಮಹಿಳೆಯರು, ಭಕ್ತಾದಿಗಳು ಇದ್ದರು.
ಕಳೆದ 30 ವರ್ಷಗಳಿಂದ ಪತ್ರಕರ್ತ ಹಾಗೂ ವಕೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಕಳೆದ 5 ವರ್ಷಗಳಿಂದ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಮಾಡುತ್ತಿದ್ದ ಹಿರಿಯ ಪತ್ರಕರ್ತ ಹಾಗೂ ವಕೀಲ ಪ್ರಹ್ಲಾದ್ ಗುಡಿಯವರಿಗೆ ಬೆಂಗಳೂರಿನಲ್ಲಿ ತ್ಯಾಗರಾಜ ರತ್ನ 2025 ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಚಿನ್ನೂರು ಸಂಧ್ಯಾಗ, ನಾ ಕಂಡ ನಮ್ಮವರು ಹಾಗೂ ಸುವರ್ಣ ಹೆಜ್ಜೆಗಳು ಎಂಬ ಕೃತಿಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿರುವುದರಿಂದ ಅವರನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮುಲಕನಾಡು ಮಹಾಸಂಘದ ಅಧ್ಯಕ್ಷ ವಿಜಯ್ ಕುಮಾರ್ ಹೇಳಿದರು.
ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಹಿರಿಯ ವಕೀಲರಾದ ಶಶಿಧರಗೌಡ ಕೇಲು, ಬಸವರಾಜ್ ಸೋಮಲಾಪುರ್, ವಿರುಪಾಪುರ ಚಂದ್ರಶೇಖರ್ ಗೌಡ, ವಿನಾಯಕ ಸಿಗರಗಡ್ಡಿ, ವೆಂಕಟೇಶ್ ಕುಲಕರ್ಣಿ ತುರ್ವಿಹಾಳ್, ಶ್ರೀಧರ್ ಕುಲಕರ್ಣಿ ಮಾಚನೂರ್, ಎಂ ಶ್ರೀನಿವಾಸ್ ಕುಲಕರ್ಣಿ, ಪ್ರಶಾಂತ್ ಕುಲಕರ್ಣಿ, ಸುಧೀಂದ್ರ ರಾವ್ ರಾಮತ್ನಾಳ್, ರವಿ ಬೆಂಗಳೂರು, ಮುರಳಿ ಬಾಬು, ಶ್ರೀನಿಧಿ ಗುಡಿ, ಪವನ್ ಕುಮಾರ್ ಗುಡಿ, ಪರಿಮಳ ಶೇಷಚಂದ್ರಿಕಾ, ಪ್ರಭಾಗುಡಿ, ಮಂದಾಕಿನಿ, ಪಲ್ಲವಿ, ಸುಧೀಂದ್ರ ರಾವ್ ಸೇರಿದಂತೆ ಮತ್ತಿತರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಂಕಷ್ಟದಿಂದ ಪಾರು ಮಾಡಿ ವ್ಯಾಪಾರಕ್ಕೆ ಅನುಕೂಲ ಮಾಡಲು ಬೀದಿ ಬದಿ ವ್ಯಾಪಾರಸ್ಥರ ಮನವಿ. ತುಂಗಭದ್ರಾ ಉಳಿವಿಗಾಗಿ ಗವಿಶ್ರೀಗಳ ನೇತೃತ್ವದಲ್ಲಿ ಹೋರಾಟದ ರೂಪುರೇಷೆ ಸಿದ್ಧಪಡಿಸೋಣ. Hampanagouda Badarli. Trade Union Centre of ಇಂಡಿಯಾದಿಂದ ಅಖಿಲ ಭಾರತ ಕಾರ್ಮಿಕ ಬೇಡಿಕೆ ದಿನದ ನಿಮಿತ್ತ ಪ್ರತಿಭಟನೆ. ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಮಲ್ಲಾಪುರ ಗ್ರಾಮದಲ್ಲಿ 15ನೇ ವರ್ಷದ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆಗೆ ಚಾಲನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ PUC science pass, ಅವಧಿ 2 ವರ್ಷ. ನರ್ಸಿಂಗ್ GNM, ವಿದ್ಯಾರ್ಹತೆ ದ್ವಿತೀಯ PUC, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ DMLT DHI ಕೋರ್ಸ್ಗಳು, ವಿದ್ಯಾರ್ಹತೆ SSLC, ದ್ವಿತೀಯ PUC ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ CC camera ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing GNM, Paramedical DMLT ಹಾಗೂ DHI college, Sindhanur. Vasavi ಕಲ್ಯಾಣ ಮಂಟಪದ ಮುಂಭಾಗ, PWD camp, Raichur ರಸ್ತೆ, Sindhanur. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.